ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಸರ್ವ ಸ್ನೇಹಿತರಿಗೆ ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಾವು ಹಿಂದಿನ ಒಂದು ತರಗತಿಯಲ್ಲಿ ತಿಳ್ಕೊಂಡಿದ್ವಿ, ಮನುಷ್ಯ ದುಃಖಿ ಆಗಲಿಕ್ಕೆ ಕಾರಣ ಏನು, ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರವಾಗಿ ಯಾವ ರೀತಿ ಇನ್ನೊಬ್ಬರಿಗೆ ದುಃಖ ಕೊಡ್ತಾ ಇದ್ದಾನೆ, ಅಥವಾ ಮನುಷ್ಯ ಇನ್ನೊಬ್ಬರ ಜೀವನವನ್ನು ತನ್ನ ಜೀವನಕ್ಕೆ ಹೋಲಿಸಿಕೊಂಡು ಯಾವ ರೀತಿ ದುಃಖ ಪಡ್ತಾ ಇದ್ದಾನೆ ಅಂತಕ್ಕಂಥ ವಿಚಾರವನ್ನು ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ನೋಡಿ, ಬುದ್ಧ ಒಂದು ಮಾತು ಹೇಳ್ತಾನೆ, ಆಸೆಯೇ ದುಃಖಕ್ಕೆ ಮೂಲ ಅಂತ. ಆಸೆ ಇರಬೇಕು, ಆಸೆ ಇರಬಾರ್ದು ಅಂತಲ್ಲ. ಆದರೆ ಯಾವಾಗ ಆಸೆ ಜಾಸ್ತಿ ಆಗ್ತದೆ, ಯಾವಾಗ ನಮ್ಮಲ್ಲಿರ್ತಕ್ಕಂಥ ಆಸೆ ದುರಾಸೆಯಾಗಿ ಕನ್ವರ್ಟ್ ಆಗ್ತದೆ, ಅಥವಾ ಇನ್ನೂ ಬೇಕು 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 ಅಂತಕ್ಕಂಥ ಒಂದು ಜಾಸ್ತಿ ಒಂದು ಇದರಲ್ಲಿ ಹೋಗ್ತೇವೆ, ಆವಾಗ ನಾವು ನಾನಾ ರೀತಿಯ ದುಃಖಗಳನ್ನು ಅನುಭವಿಸ್ಲಿಕ್ಕೆ ಶುರು ಮಾಡ್ಕೊಳ್ತೇವೆ. ನೋಡಿ, ಬುದ್ಧ ಹೇಳ್ದ ಆಸೆ ದುಃಖಕ್ಕೆ ಮೂಲ ಅಂತ. ಆದರೆ ಬುದ್ಧನ ಕಾಲದಲ್ಲೇ ಆಸೆ ಪಟ್ಟವರು ಸಾಕಷ್ಟು ಜನ ಇದ್ದಾರೆ. ರಾಜರು ಮಹಾರಾಜರು ಕೂಡ ದಿವಾಳಿ ಆದಂಥವ್ರು ಇದ್ದಾರೆ. ಎಲ್ಲರೂ ಸಹ ನಿಮಗೆ ಗೊತ್ತಿದೆ. ಉದಾಹರಣೆ ಸಾಕಷ್ಟು ನಾವು ಅದರ ಬಗ್ಗೆ ತಿಳ್ಕೊಂಡಿದ್ದೇವೆ, ಓದಿದ್ದೇವೆ, ಕೇಳಿದ್ದೇವೆ. ಹಾಗಾದರೆ ಆ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ರು ಕೂಡ ನಾವು ಅದನ್ನು ಬಿಟ್ಟಿದ್ದೇವಾ? ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ಆಸೆ ಇರೋದು ಸಹಜ, ಎಲ್ಲರಲ್ಲಿ ಇರ್ತದೆ, ಸನ್ಯಾಸಿಗಳಲ್ಲಿ ಇರ್ತದೆ. ಬಲಿಯವರು ಮನೆ ಮಠ ಎಲ್ಲ ಬಿಟ್ಟು ಹೋಗಿರ್ಬೋದು, ಆದರೆ ಮಧ್ಯಾಹ್ನ ಊಟಕ್ಕೆ, ಬೆಳಗ್ಗೆ ಊಟಕ್ಕೆ, ರಾತ್ರಿ ಊಟಕ್ಕಾದ್ರೂ ಒಂದು ಬೇಕಾ? ಅದು ಒಂದು ಆಸೆ ತಾನೆ. ಆಮೇಲೆ ತಾವು ಇರ್ಲಿಕ್ಕೆ ಒಂದು ವ್ಯವಸ್ಥೆ, ಮಳೆ ಬರ್ತಾ ಇದೆ, ಚಳಿ ಆಗ್ತಾ ಇದೆ, ಅದಕ್ಕೊಂದು ಬೆಚ್ಚಗಿರ್ಲಿಕ್ಕೆ ಒಂದು ಮನೆ ಆದ್ರೂ ಬೇಕು, ಅದು ತಾನೇ ಆಸೆ. ಅಥವಾ ನಾನು ಯಾವುದಾದ್ರೂ ಪ್ರಾಣಿ ಪಕ್ಷಿ ಬಂದು ನಾನು ಇದು ಮಾಡಿತ್ತಲ್ಲ ಅಂತ ತಿಳ್ಕೊಂಡು ತನ್ನ ಸೇಫ್ಟಿ ತಾನು ಮಾಡ್ಕೊಳ್ತಾರೆ, ಅದು ಒಂದು ತಾನೇ ಆಸೆ. ಹಾಗೆ ಪ್ರತಿಯೊಬ್ಬನಿಗೂ ಆಸೆ ಇರ್ತದೆ. ಇವನ್ ಪ್ರಾಣಿ ಪಕ್ಷಿಗೂ ಕೂಡ ಆಸೆ ಇರ್ತದೆ, ಕ್ರಿಮಿ ಕೀಟಕ್ಕೂ ಕೂಡ ಆಸೆ ಇರ್ತದೆ. ಬಲೆ ಇರುವೆ ತನ್ನ ಆಹಾರವನ್ನು ತಗೊಂಡು ಹೋಗಿ ತನ್ನ ಗೂಡಿನಲ್ಲಿ ಸ್ಟಾಕ್ ಇಟ್ಕೋಬೋದು. ಅಥವಾ ಪ್ರಾಣಿ ಪಕ್ಷಿಗಳು ತಮ್ಮ ಮರಿಗಳಿಗೋಸ್ಕರವಾಗಿ ಆಹಾರವನ್ನು ತಗೊಂಬಂದು ಸ್ಟಾಕ್ ಮಾಡಿಕೊಡ್ಬೋದು. ಅದು ಆಸೆ ಇದ್ದದಕ್ಕೆ ತಾನೇ, ತನ್ನ ಮರಿಗಳ ಮೇಲೆ ಪ್ರೀತಿ ಆಸೆ ಇದ್ದದಕ್ಕೆ ತಾನೇ ಅದೆಲ್ಲ ತಂದುಕೊಡೋದು. ಇರುವೆನೂ ಕೂಡ ಮುಂದಿನ ಒಂದು ಉದಾಹರಣೆಗೆ ಮಳೆಗಾಲ ಬರೋದಕ್ಕಿಂತ ಮೊದಲೇ ಕೆಲವೊಂದು ಇರುವೆಗಳು ತಮ್ಮ ಆಹಾರವನ್ನು ತಗೊಂಡೋಗಿ ಗೂಡಿನಲ್ಲಿ ಸ್ಟಾಕ್ ಇಟ್ಟುಕೊಳ್ತವೆ. ಪಕ್ಷಿಗಳು ಕೂಡ ಅದೇ ರೀತಿ ಮಾಡ್ತವೆ. ಮನುಷ್ಯ ಅಂತಲೂ ಜಾಸ್ತಿ ಮಾಡ್ತಾನೆ. ಆದರೆ ಜಗತ್ತಿನಲ್ಲಿ ಯಾವ ಪ್ರಾಣಿ ಪಕ್ಷಿ ಕೀಟಗಳು ಕೂಡ ಅವತ್ತಿಂದ ಅವತ್ತಿಗೆ ಸ್ಟಾಕ್ ಮಾಡಿ ಇಟ್ಕೊಳ್ತವೆ.
ಅವತ್ತು ಏನು ಬೇಕೋ ಅಷ್ಟು ಮಾಡ್ಕೊಳ್ತವೆ. ಆದ್ರೆ ಮನುಷ್ಯ ಹಾಗಲ್ಲ. ತಾನು ತಿಂದು, ತನ್ನವರು ತಿಂದು, ತನ್ನ ಪೀಳಿಗೆ, 2 ಪೀಳಿಗೆ, 3 ಪೀಳಿಗೆ, ಎಷ್ಟೋ ಪೀಳಿಗೆಗಳಿಗೆವರೆಗೂ ಬೇಕಾಗಿರುವಷ್ಟು ಸಂಪಾದನೆಯನ್ನು ಮನುಷ್ಯ ಮಾಡಿಟ್ಕೊಳ್ತಾನೆ. ಆದರೆ ಮನುಷ್ಯನು ಪ್ರಾಣಿನೇ, ಹಾವು ಪ್ರಾಣಿನೇ. ಆದರೆ ಆ ಪ್ರಾಣಿಗೂ ಈ ಪ್ರಾಣಿಗೂ ವ್ಯತ್ಯಾಸ ಏನಂದರೆ, ಆ ಪ್ರಾಣಿಗಳು ತಮ್ಮ ಅವತ್ತಿಗೆ ಏನು ಬೇಕಲ್ಲ ಅಷ್ಟೇ ವ್ಯವಸ್ಥೆ ಮಾಡ್ಕೊಳ್ತವೆ. ಆದರೆ ಮನುಷ್ಯ ಪ್ರಾಣಿ ಆ ಪ್ರಾಣಿಯನ್ನು ಕೊಂದು ತಿನ್ನುವಷ್ಟು ಆಸೆ. ಅಥವಾ ಯಾವ ಮನುಷ್ಯ ತನ್ನ ಮುಂದೆ ದೊಡ್ಡವರು ಆಗ್ತಾ ಇದ್ದಾರೆ, ಆಗ್ತಾ ಇರ್ತಾರೆ, ಅವರಂತೂ ಮುಂದೆ ಹೋಗ್ತಾ ಇದ್ದಾರೆ, ಅವ್ರನ್ನ ನೋಡಿ ಅವ್ರನ್ನ ಯಾವ ರೂಪದಲ್ಲಿ ನಾನು ಇವ್ರನ್ನ ಕೊಂದು ಹಾಕಬೇಕು, ಯಾವ ರೂಪದಲ್ಲಿ ಇವ್ರನ್ನ ಹಿಂದೆ ಹಾಕಬೇಕು, ಏನು ಮಾಡಿದರೆ ಇವನು ನನಗಿಂತ ಹಿಂದೆ ಬರ್ತಾನೆ, ಏನು ಮಾಡಿದರೆ ಇವನು ನನ್ನ ಮಾತು ಕೇಳೋ ಲೆವೆಲಿಗೆ ಬರ್ತಾನೆ, ಅಥವಾ ಇವ್ರಿಗಂತೂ ಚೆನ್ನಾಗಿ ನಾನು ಯಾವಾಗ ಕಲಿ ಅಂತಕ್ಕಂಥ ದುರಾಲೋಚನೆಯನ್ನು ಮನುಷ್ಯ ಮಾಡ್ತಾ ಇರ್ತಾನೆ. ಬಟ್ ಅವರಲ್ಲೂ ಕೂಡ ಒಂದು ಮನಸ್ಸಿದೆ, ಇವರಲ್ಲೂ ಕೂಡ ಒಂದು ಮನಸ್ಸಿದೆ. ಆದರೆ ಕಾರಣ ಏನು ಅಂದರೆ ಆಸೆ, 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 ಆಸೆ ಜಾಸ್ತಿ ಆಗಿ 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 ಮನುಷ್ಯ ಏನಾಗಿ ಅಂದರೆ, ಯಾವಾಗ ಆಸೆಗಳು ಉತ್ಪನ್ನ ಜಾಸ್ತಿ ಆಗ್ತದೆ, ಆ ಆಸೆಗಳನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ ಅಥವಾ ಸಂಕಲ್ಪಗಳನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಸೆಯನ್ನು ಉತ್ಪತ್ತಿ ಮಾಡ್ತಕ್ಕಂಥ ಸಂಕಲ್ಪಗಳನ್ನು, ನಮ್ಮ ಮನಸ್ಸಿನಿಂದ ಬರ್ತಕ್ಕಂಥ ಸಂಕಲ್ಪಗಳನ್ನು ಯಾವಾಗ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆವಾಗ ನಮಗೆ ಸಿಟ್ಟು ಬರಲಿಕ್ಕೆ ಶುರುವಾಗ್ತದೆ. ನಮ್ಮ ಆಸೆಗಳು ಪೂರ್ಣ ಆಗದಿದ್ದರೆ ಕ್ರೋಧ ಬರ್ತದೆ. ನೋಡಿ, ಕಾಮ, ಕ್ರೋಧ, ಲೋಭ, ಮೋಹ ಇವೆಲ್ಲವೂ ಆತ್ಮದಲ್ಲಿರ್ತಕ್ಕಂಥ ಈ ರಾವಣನ ಸಂಸ್ಕಾರ. ದೈವಿ ಸಂಸ್ಕಾರ ಬೇರೆ, ರಾವಣನ ಸಂಸ್ಕಾರ ಬೇರೆ. ನೋಡಿ, ದೈವಿ ಸಂಸ್ಕಾರಕ್ಕೂ ಆ ರಾವಣನ ಸಂಸ್ಕಾರಕ್ಕೂ ವ್ಯತ್ಯಾಸ ಏನಂದರೆ, ದೈವಿ ಸಂಸ್ಕಾರ ಎಷ್ಟು ದಿನ ಇದ್ರೂ ಯಾರಿಗೂ ಬೇಜಾರು ಕೊಡೋದು. ನೋಡಿ, ನೀವು ಶಾಂತಿಯಿಂದ ಇದ್ದೀರಿ ಅಂತ ತಿಳ್ಕೊಡ್ರಿ, ಯಾರೇನಲ್ಲ ಪಡೆಯೋ ಶಾಂತಿಯಿಂದ ಇರ್ಬಿಡ್ರಿ. ಸುಖ, ಶಾಂತಿ, ನೆಮ್ಮದಿ, ಮುಗುಳ್ನಗೆ, ಹರ್ಷಿತ ಮುಖತೆ, ಸಹನಶೀಲತೆ, ಸಂಯೋಗ, ಸಾಕ್ಷಿ ಭಾವ, ದಯೆ, ಕರುಣೆ, ಕೃಪೆ, ಅನುಕಂಪ, ಕ್ಷಮ, ಇವೆಲ್ಲ ದೇವತಾ ಗುಣಗಳಿವೆಲ್ಲ. ಹೌದಾ? ಈ ಗುಣಗಳು ಯಾರಿಗೆ ಜಗತ್ತಿನಲ್ಲಿ ಇಷ್ಟ ಆಗಲ್ಲ? ಎಲ್ಲರಿಗೂ ಇಷ್ಟ ಆಗ್ತದೆ. ಅವ್ರು ನಮ್ಮನ್ನು ಕ್ಷಮೆ ಮಾಡಿದರೆ ನಮ್ಮನ್ನು ದೊಡ್ಡ ದೊಡ್ಡ ಗುಣ, ನಮ್ಮನ್ನು ಕ್ಷಮೆ ಮಾಡಿದರು ಅಂತ ಹೇಳ್ತಾರೆ. ಹಸುವಿಲ್ದ ಇದ್ದ ಹಸುವಾದಂಥವ್ರಿಗೆ ಅನ್ನ ಕೊಟ್ರಂದರೆ, ಬಟ್ಟೆ ದಾನ ಮಾಡಿದರೆ, ಅನ್ನದಾನ ಮಾಡಿದರೆ ನಿಜವಾಗ್ಲೂ ಪುಣ್ಯಾತ್ಮರು ನಮಗೆ ಊಟ ಕೊಟ್ಟರು, ಬಟ್ಟೆ ಕೊಟ್ಟರು, ನಮ್ಮನ್ನು ಸಾಕಿ ನಮ್ಮ ಸಲುವಿದ್ರು ಅಂತ ಹೇಳ್ತಾರೆ. ಏನಾದರೂ ಅವರು ತಪ್ಪು ಮಾಡ್ತಕ್ಕಂಥದ್ದನ್ನು ಕ್ಷಮೆ ಮಾಡಿದರೆ ಅವರು ದೊಡ್ಡ ಗುಣ ರೀ, ದೊಡ್ಡವ್ರ ಗುಣ ರೀ, ಅದು ಕ್ಷಮೆ ಮಾಡಿದರು, ನಮ್ಮನ್ನು ತಮ್ಮ ಹೊಟ್ಟೆಗೆ ಹಾಕ್ಕೊಂಡ್ರು, ನಮ್ಮ ತಪ್ಪನ್ನು, ತಮ್ಮ ತಪ್ಪನ್ನೇ ನಾವು ನಮ್ಮ ತಪ್ಪನ್ನೇ ತಮ್ಮ ತಪ್ಪು ಅಂತ ತಿಳ್ಕೊಂಡು ನಮ್ಮನ್ನು ಕ್ಷಮೆ ಮಾಡಿ ನಮ್ಮನ್ನು ತಮ್ಮ ಹತ್ರ ಇಟ್ಕೊಂಡ್ರು ಅಂತ ಹೇಳ್ತಾರೆ.
ಈ ಸ್ನೇಹ, ಪ್ರೀತಿ, ಕರುಣೆ, ದಯೆ, ಅನುಕಂಪ ಇವೇನಿದಾವಲ್ಲ, ಇವೆಲ್ಲ ದೇವತಾಗುಣಗಳು. ಅದೇ ನೋಡಿ, ಒಬ್ಬ ಮನುಷ್ಯನಿಗೆ ನೀವೇನಾದರೂ ಬೈರಿ ಸಿಟ್ಟು ಬಂದು, ನಿಮಗೆ ನಿಮ್ಮ ಒಂದು ಆಸೆಗಳು ಈಡೇರಿದಾಗ ಮನುಷ್ಯನಿಗೆ ಕೋಪ ಬರ್ತದಲ್ಲ, ಆ ಕೋಪ ಬಂದಾಗ ನೀವು ಇನ್ನೊಬ್ರಿಗೆ ಯಾರಿಗಾದ್ರೂ ಬೈರಿ, ಅವಾಗ ಏನಾಗ್ತತೆ ಅಂತಂದರೆ, ಅಯ್ಯೋ ಏನು ಸಿಟ್ಟು ಮಾಡ್ತಾರೆ, ಏನು ಮಖ ಹರ್ಕಂತಾರ, ಮೂಗಿನಲ್ಲಿ ಮುಂಗೋಪ ತೋರಿಸ್ತಾರ, ಮೂಗಿನ ಮೇಲೆ ಸಿಟ್ಟು ಇಟ್ಕೊಂಡಂತಾರ ಅಂತ ಹೇಳ್ತಾರೆ. ನೋಡಿ, ಅದು ಯಾರಿಗೆ ಇಷ್ಟ ಆಯಿತು? ಅದೇ ನೀವು ಎಷ್ಟು ಪ್ರೀತಿ ಕೊಟ್ಟರು ಜನ ಅದನ್ನು ಸ್ವೀಕಾರ ಮಾಡ್ತಾರೆ, ನಿಮ್ಮನ್ನು ಹೊಗಳ್ತಾರೆ, ನಿಮ್ಮನ್ನು ಬಹಳ ಪ್ರೀತಿ ಮಾಡ್ತಾರೆ. ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟು ಜನ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಎಷ್ಟು ನೀವು ಕ್ಷಮೆ ಮಾಡ್ತೀರೋ ನೀವು ಸಮಾಜದಲ್ಲಿ ದೊಡ್ಡವರಾಗ್ತಾ ಹೋಗ್ತೀರಿ. ಇವೆಲ್ಲ ದೈವಿ ಗುಣಗಳು. ಅದೇ ನೀವು ರಾವಣನ ಗುಣಗಳಿದಾವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಮದ, ಮತ್ಸರ, ಇವೇನಿದಾವಲ್ಲ, ಮುಂಗೋಪ, ಇವೆಲ್ಲ ರಾವಣನ ಸಂಸ್ಕಾರಗಳು. ಇವು ನೋಡಿ ಯಾರ್ಯಾರೋ ಸ್ವಲ್ಪ ಕ್ರೋಧ ಮಾಡಿ ನೋಡೋಣ, ಯಾರು ಇಷ್ಟಪಡ್ತಾರೆ? ಯಾರು ಇಷ್ಟಪಡಲ್ಲ. ಬೇರೆಯವ್ರು ಇಷ್ಟಪಡೋದು ಬೇಡ್ರಿ, ನಮ್ಮವರೇ, ನಮ್ಮ ಮನೆಯಲ್ಲಿರೋರೇ ಅದನ್ನು ಇಷ್ಟಪಡಲ್ಲ. ಅವ್ರೇನು ಹೇಳ್ತಾರೆ, ಯಾಕೆ ಪ್ರತಿಯೊಂದು ಮಾತು ಮಾತಿಗೂ ನೀನು ಈ ಥರ ಆವೇಶದಲ್ಲಿ ಬರ್ತೀಯ, ಯಾಕೆ ಸಿಟ್ಟು ಮಾಡ್ತೀಯ, ಯಾಕೆ ಮುಂಗೋಪದಲ್ಲಿ ಇಟ್ಕೊಂಡೀಯ, ಮೂಗಿನಲ್ಲೇ ಸಿಟ್ಟು ಇಟ್ಕೊಂಡೀಯ? ಇನ್ನು ಕೆಲವರು ದುರ್ವಾಸ ಮುನಿ ಅಂದ್ಬಿಡ್ತಾರೆ. ದುರ್ವಾಸ ಮುನಿ ಇದ್ದಂಗೆ ರೀ, ಕೊಟ್ಟರೆ ವರ ಇಟ್ಟರೆ ಶಾಪ ಅಂದ್ಬಿಡ್ತಾರೆ. ಅಂದರೆ ನಿಮ್ಮನ್ನು ಅಂತಹ ಕ್ರೋಧಿಷ್ಠರಾಗಿರ್ತಕ್ಕಂಥ, ಕೋಪಿಷ್ಠಾಗಿರ್ತಕ್ಕಂಥ ದುರ್ವಾಸ ಮುನಿ ಹೋಲಿಸಿಬಿಡ್ತಾರೆ. ಅದ ಹಾಗೆ ಆ ಬೈತಾರೆ ಅಂದ್ರೆ ಅರ್ಥ ಏನು, ಜನ ನಮ್ಮನ್ನ ಇಷ್ಟಪಡಲ್ಲ. ಈ ಕ್ರೋಧ ಮಾಡಿದಾಗ ಜನ ನಮ್ಮನ್ನ ಇಷ್ಟಪಡಲ್ಲ, ದೂರ ಆಗ್ತಾ ಹೋಗ್ಬಿಡ್ತಾರೆ. ಅದೇ ನೀವು ಪ್ರೀತಿ, ಸ್ನೇಹ, ಕರುಣೆ, ದಯೆ, ಅನುಕಂಪ ತೋರಿಸ್ರಿ, ಜನ ನಿಮ್ಮನ್ನ ಹತ್ರ ಬರ್ತಾ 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 ಹೋಗ್ತಾರೆ. ಹೇಳುವ ಉದ್ದೇಶ ಇಷ್ಟೇ, ದೇವತಾ ಸಂಸ್ಕಾರವನ್ನು ಪರಮಾತ್ಮ ನಮ್ಮಲ್ಲಿ ತುಂಬ್ತಾನೆ. ಹಾಗಾಗಿ ಕೆಲವರು ಮತ್ತು ಪರಮಾತ್ಮ ಅದು ತುಂಬಿದಾನ ಅಂದಮೇಲೆ ಇದನ್ನು ಪರಮಾತ್ಮ ತುಂಬ್ತಾನೆ. ಇಲ್ಲ, ಪರಮಾತ್ಮ ತುಂಬಲ್ಲ, ಪರಮಾತ್ಮ ಶಿಕ್ಷಣ ಕೊಡ್ತಾನೆ. ಪರಮಾತ್ಮ ಒಳ್ಳೆಯದು ತುಂಬಲ್ಲ, ಕೆಟ್ಟದ್ದು ತುಂಬಲ್ಲ, ಶಿಕ್ಷಣ ಕೊಡ್ತಾನೆ. ಉದಾಹರಣೆಗೆ ನಿಮ್ಮ ಸ್ಕೂಲಲ್ಲಿ ಒಬ್ಬ ಶಿಕ್ಷಕ ತನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯ ಶಿಕ್ಷಣವನ್ನು ಕೊಟ್ಟಿರ್ತಾರೆ. ಎಲ್ಲರಿಗೂ ಒಂದೇ ಟೈಮ್ಗೆ ಎಕ್ಸಾಮ್ ತಗೊಂಡಿರ್ತಾರೆ, ಪ್ರಾಕ್ಟಿಕಲ್ಲು ಒಂದೇ ಟೈಮಿಗೆ ಮಾಡಿರ್ತಾರೆ. ಆದರೆ ಅದರಲ್ಲಿ ಕೆಲವರು ಫಸ್ಟ್ ರ್ಯಾಂಕ್ ಬರ್ತಾರೆ, ಕೆಲವರು ಫಸ್ಟ್ ಕ್ಲಾಸ್ ಬರ್ತಾರೆ, ಕೆಲವರು ಸೆಕೆಂಡ್ ಕ್ಲಾಸ್ ಬರ್ತಾರೆ, ಕೆಲವರು ಥರ್ಡ್ ಕ್ಲಾಸ್ ಬರ್ತಾರೆ, ಇನ್ನು ಕೆಲವರು ಎಕ್ಸಾಮ್ನಲ್ಲಿ ಕುಂಬಳಕಾಯಿ ತಗೊಳ್ತಾರೆ. ಕಾರಣ ಟೀಚರ್ದ ತಪ್ಪು ಅಲ್ಲ, ಟೀಚರು ಎಲ್ಲರಿಗೂ ಒಂದೇ ರೀತಿ ಪಾಠ ಮಾಡಿರ್ತಾರೆ. ಅವನು ರ್ಯಾಂಕ್ ಬರೋನಿಗೂ ಅದೇ ಪಾಠ, ಫೇಲ್ ಆದವನು ಕುಂಬಳಕಾಯಿ ತಗೊಳ್ಳೋನಿಗೂ ಅದೇ ಪಾಠ. ಅದೇ ರೀತಿ ಪರಂಪಿತ ಪರಮಾತ್ಮ ನಮ್ಮೆಲ್ಲ ಆತ್ಮಗಳಿಗೆ ತಂದೆ ಪರಮಾತ್ಮ ಏನಿದಾರಲ್ಲ, ಅವರು ಕೂಡ ನಮ್ಮೆಲ್ಲರಿಗೂ ಒಂದೇ ರೀತಿ ಶಿಕ್ಷಣ ಕೊಡ್ತಾಯಿದ್ದಾರೆ. ಆ ಶಿಕ್ಷಣವನ್ನು ನಾವು ಜೀವನದಲ್ಲಿ ಧಾರಣೆ ಮಾಡ್ಕೋಬೇಕು. ಪರಮಾತ್ಮ ಯಾರನ್ನೂ ಹೋಗಿ ನಿಮ್ಮನ್ನು ದೇವತೆ ಮಾಡೋಂಗಿಲ್ಲ, ಯಾರು ನಿಮ್ಮನ್ನು ಇಂತಿಂಥ ಪದವಿ ಅಂತ ಕೊಡೋಂಗಿಲ್ಲ, ಶಿಕ್ಷಣ ಕೊಡ್ತಾ ಇದ್ದಾರೆ.
ಅಲ್ಲಿ ಸಹ ಗುರುಗಳು ಸ್ಕೂಲಲ್ಲಿ ಶಿಕ್ಷಣ ಕೊಡ್ತಾರೆ. ನಾವು ಆ ಶಿಕ್ಷಣವನ್ನು ಕೇಳಿ ಚೆನ್ನಾಗಿ ಸ್ಟಡಿ ಮಾಡಿ ಅಭ್ಯಾಸ ಮಾಡಿದರೆ ಆಟೋಮೆಟಿಕ್ ನಮ್ಗೆ ಯಾವ ಪದವಿ ಬೇಕು, ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಲಾಯರ್ ಆಗಬೇಕು, ಅಥವಾ ನಾನು ಏನಾಗಬೇಕು ಅಂತಕ್ಕಂಥದ್ದನ್ನು ಆ ಶಿಕ್ಷಣದ ಮುಖಾಂತರ ನಮಗೆ ಸಿಗ್ತದೆ, ಗುರುಗಳ ಮುಖಾಂತರ ಅಲ್ವಾ. ಹಾಗೆ ಇಲ್ಲಿ ಪರಮಾತ್ಮನು ಸಹ ನಾವೆಲ್ಲ ಆತ್ಮಗಳಿಗೆ ಮನುಷ್ಯರಿಂದ ದೇವತೆಗಳಾಗುವಂಥ ಶಿಕ್ಷಣವನ್ನು ಪರಮಾತ್ಮ ಓಂ ಮಂಡಳಿಯಲ್ಲಿ ಕೊಡ್ತಾ ಇದ್ದಾನೆ. ಹಾಗಂತ ಪರಮಾತ್ಮ ನಮ್ಮನೆ ಒಂದೇ ಸಲ ದೇವತೆ ಮಾಡಂಗಿಲ್ಲರಿ, ಶಿಕ್ಷಣ ಕೊಡ್ತಾನೆ. ಈ ಮಾರ್ಗದಲ್ಲಿ ಹೋಗ್ರಿ ನೀವು ದೇವತೆ ಹಾಕಿರಿ, ಈ ಮಾರ್ಗದಲ್ಲಿ ಹೋದರೆ ನೀವು ಹಸುರು ಹಾಕಿರಿ ಅಂತ. ಹಸುರಾಗೋದಂದ್ರೆ ಏನು? ಬೇರೆಯವರಿಂದ ಬಯಸ್ಕೊಳ್ಳೋದು, ಬೇರೆಯವರಿಂದ ಶಾಪ ತಗೊಳ್ಳೋದು, ಬೇರೆಯವರಿಂದ ಒಂದು ಅಪವಾದಕ್ಕೆ ಈಡಾಗೋದು, ಬೇರೆಯವರಿಂದ ನಿಂದನೆ ಮಾಡಿಸ್ಕೊಳ್ಳೋದು, ಬೇರೆಯವರ ಶ್ರೇಷ್ಠ ದೃಷ್ಟಿಯಿಂದ ಕೆಳಮಟ್ಟಕ್ಕೆ ಇಳಿಯೋದು. ಅದೇ ನೀವು ಆಶೀರ್ವಾದ ಪಡ್ಕೊಳ್ಳೋದಂದರೆ ಅವರ ಮನಸ್ಸಿನಲ್ಲಿ ನಾವು ಜಾಗ ಮಾಡ್ಕೊಳ್ಳೋದು, ಅವರ ಮನಸ್ಸಿನಲ್ಲಿ ನಮ್ಮ ಉನ್ನತ ಸ್ಥಾನವನ್ನು ಪಡ್ಕೊಳ್ಳೋದು, ಅವರ ಹೃದಯದಲ್ಲಿ ಒಂದು ಶಾಶ್ವತವಾಗಿರ್ತಕ್ಕಂಥ ಶ್ರೇಷ್ಠ ಸ್ಥಾನ ಪಡ್ಕೊಳ್ಳೋದು, ಪೂಜ್ಯ ಸ್ಥಾನ, ಗೌರವ ಸ್ಥಾನ, ಆ ಥರ ಸ್ಥಾನ ದೇವ್ರ ಸಮಾನ ಅಂತ ನೋಡ್ತಾರೆ ಅವರು. ಹಾಗೆ ಅಂಥ ಶಿಕ್ಷಣವನ್ನು ಪರಮಾತ್ಮ ನಮಗೆಲ್ಲರಿಗೂ ಕೊಡ್ತಾ ಇದ್ದಾರೆ. ಅಂತಹ ಶ್ರೇಷ್ಠ ಶಿಕ್ಷಣವನ್ನು ಪಡ್ಕೋಬೇಕಾದ್ರೆ ಎಲ್ಲರೂ ಸಹ ಪರಮಾತ್ಮನೇ ಸ್ಥಾಪನೆ ಮಾಡಿ ನಡೆಸ್ತಕ್ಕಂಥ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ನಾವೆಲ್ಲರೂ ಸಹ ಭೇಟಿ ಕೊಡೋಣ. ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಯಾರೆಲ್ಲ ನೀವಿದ್ದೀರಿ, ಇದನ್ನು ಕೇಳ್ತಾ ಇದ್ದೀರಿ, ಅವ್ರು ದಯವಿಟ್ಟು ನಿಮ್ಮ ನಿಮ್ಮ ಊರಿನಲ್ಲಿರ್ತಕ್ಕಂಥ ಹತ್ತಿರದ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಭೇಟಿ ಕೊಡಿ. ಅಲ್ಲಿ ಪರಮಾತ್ಮನೇ ಕಲಿಸ್ತಕ್ಕಂಥ ಶಿಕ್ಷಣವನ್ನು ಅವಶ್ಯಕವಾಗಿ ನೀವು ಓದಿ ತಿಳ್ಕೊಳ್ಳಿ. ಜೊತೆಗೆ ಓಂಕಾರವನ್ನು ಅಭ್ಯಾಸ ಮಾಡಿ. ನಾನು ಸಾಕಷ್ಟು ಸಲ ನಿಮ್ಗೆ ಹೇಳಿದ್ದೀನಿ ಓಂಕಾರ ಅಭ್ಯಾಸ ಮಾಡಿ ಅಂತ. ಪರಮಾತ್ಮನ ಸಾಧನೆ ಹೇಳ್ತಿದ್ರೆ ಈ ಓಂಕಾರ ಅಭ್ಯಾಸ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಎಷ್ಟು ಇಂಪಾರ್ಟೆಂಟ್ ಅಂದರೆ ನಮಗೆ ಉಸಿರಾಟ ಮಾಡಲಿಕ್ಕೆ, ಬದುಕಲಿಕ್ಕೆ ಎಷ್ಟು ಅವಶ್ಯಕವೋ ಉಸಿರಾಟ, ಯಾವ ರೀತಿ ನಮಗೆ ಊಟ ನೀರು ಬಹಳ ಮುಖ್ಯವೋ ನಮ್ಮ ಜೀವನ ನಡೆಸಲಿಕ್ಕೆ, ಹಾಗೆ ಈ ಓಂಕಾರನೂ ಸಹ ಅಷ್ಟೇ ಪ್ರಾಮುಖ್ಯತೆ ಪಡ್ಕೊಂಡಿದೆ ಅಂತಕ್ಕಂಥ ವಿಚಾರವನ್ನು ಹೇಳೋದ್ರ ಜೊತೆಗೆ ದಯವಿಟ್ಟು ಯಾರೆಲ್ಲ ಈ ನಮ್ಮ Vande mataram Shivashakti ಅವತಾರ ಸೇವಾ ಸಂಸ್ಥಾನ ಚಾನಲ್ ಇದೆ, ದಯವಿಟ್ಟು ಅದನ್ನು ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಿದು ವಿಚಾರ ಚೆನ್ನಾಗಿ ಅನಿಸ್ತಂದರೆ ಬೇರೆಯವರಿಗೆ ಶೇರ್ ಮಾಡಿ. ದಯವಿಟ್ಟು ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಯಾಕೆಂದರೆ ಇದು ಚಾನಲನ್ನು ನಿಮಗೋಸ್ಕರವಾಗಿ ನಾವೆಲ್ಲ ಮಾಡಿದ್ದೀವಿ. ಕೇವಲ ಕೇವಲ ಇದು ಆಧ್ಯಾತ್ಮಿಕ ವಿಚಾರಗಳನ್ನು ಪರಸ್ಪರ ಹಂಚ್ಕೊಳ್ತಕ್ಕಂಥ ಒಂದು ವಿಚಾರ ಬಿಟ್ಟರೆ ನಮ್ಮದು ಬೇರೆ ಯಾವ ಉದ್ದೇಶವೂ ಇಲ್ಲ. ಇಲ್ಲಿ ಯೂಟ್ಯೂಬಿಂದ ಹಣ ಸಂಪಾದನೆ ಮಾಡಬೇಕು ಆ ಥರ ಭಾವನೆ ನಮ್ಮದಲ್ಲ. ಏನೋ ನನಗೆ ತಿಳಿದಿರ್ತಕ್ಕಂಥ ಪರಮಾತ್ಮ ನನಗೆ ಅಲ್ಪ ಜ್ಞಾನ ಕೊಟ್ಟಿದ್ದಾನೆ. ಪರಮಾತ್ಮ ಸಾಕಷ್ಟು ಕೊಟ್ಟರು, ಬಟ್ ನನ್ನ ಬುದ್ಧಿಮಟ್ಟ ಎಷ್ಟು ಪರಮಾತ್ಮನ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಷ್ಟು ತಿಳ್ಕೊಂಡಿದ್ದೀನಿ. ಆ ತಿಳ್ಕೊಂಡಿರ್ತಕ್ಕಂಥ ಅಲ್ಪ ಜ್ಞಾನವನ್ನು ನಮ್ಮೆಲ್ಲ ಯಾರೆಲ್ಲ ಸಹೋದರ ಸಹೋದರಿಯರಿದ್ದೀರಿ, ಆತ್ಮೀಯ ಸ್ನೇಹಿತರಿದ್ದಾರೆ, ಅವ್ರಿಗೆ ತಿಳಿಸ್ತಕ್ಕಂಥ ಒಂದು ಸಣ್ಣ ಕೆಲಸ ಮಾಡ್ತಿದ್ದೇನೆ ಬಿಟ್ಟರೆ ನಮಗೆ ಇದ್ರೆ ಯಾವುದು ಬಿಲ್ಡಪ್ ಆಗಲಿ, ಹಣ ಗಳಿಸೋದಾಗಲಿ ಯಾವುದು ಆ ವಿಚಾರ ಇಲ್ಲ. ಅದಕ್ಕೋಸ್ಕರ ಚಾನಲ್ ಇದು ಕೇವಲ ನಮ್ಮ ಚಾನಲ್ ಅಲ್ಲ, Vande mataram ಏನು ಚಾನಲ್ ಇದೆ ಇದು ನಮ್ಮ ಚಾನಲ್ ಅಲ್ಲ, ನಿಮ್ಮೆಲ್ಲರ ಚಾನಲ್. ಈ ಚಾನಲ್ ನಿಮ್ಮದು ಅಂತ ತಿಳ್ಕೊಂಡು ಇದನ್ನು ದಯವಿಟ್ಟು ನೀವೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೇನು ಅನಿಸ್ತಂತ ಕಮೆಂಟ್ ಮಾಡಿರಿ. ಒಳ್ಳೆಯದಾಗಲಿ. ಮತ್ತೆ ಮುಂದಿನ ಒಂದು ತರಗತಿಯವರೆಗೆ ಇಂದು ಅನೇಕ ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಜ್ಞಾನರತ್ನಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ಸಹ ನೀವೆಲ್ಲರೂ ಓಂಕಾರವನ್ನು ಮಾಡ್ತಾಯಿರಿ, ಜೊತೆಗೆ ಸದಾಕಾಲ ಖುಷಿಯಿಂದಿರಿ, ಆನಂದವಾಗಿರಿ, ಮುಗುಳ್ನಗ್ತಾಯಿರಿ, ಸದಾಕಾಲ ಪರಮಾತ್ಮನ ಸ್ಮರಣೆಯಲ್ಲಿರಿ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದು ಮಾಡಲಿ. ಓಂ ನಮಃ ಶಿವಾಯ.